Siddi TV ವಾಹಿನಿಯ ಇಂಪ್ಯಾಕ್ಟ್ ಸುದ್ದಿಯ ಪರಿಣಾಮಕ್ಕೆ ಬಿತ್ತು ಡಾಂಬರೀಕರಣ. ಇದು ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ರಸ್ತೆ. ಸುದ್ದಿ ಏಟಿಗೆ ಎಚ್ಚೆತ್ತುಕೊಂಡ ಪುರಸಭೆ ಮುಖ್ಯಾಧಿಕಾರಿ ಗಂಗಾಧರಪ್ಪ. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ಸಿಮೆಂಟ್ ರೋಡ್ನಿಂದ ಕೋನಾಪುರ ಪೇಟೆಯ ತನಕ ನಮ್ಮ siddi tv ಸುದ್ದಿವಾಹಿನಿಯ ಪರಿಣಾಮಕ್ಕೆ ಡಾಂಬರೀಕರಣ ಕಾಮಗಾರಿ ಭಾಗ್ಯ ದೊರೆತಂತಾಗಿದೆ. ಮಾನ್ವಿ ಪಟ್ಟಣದ ಸಿಮೆಂಟ್ ರೋಡ್ನಿಂದ ಕೋನಾಪುರ ಪೇಟೆಯ ತನಕ ಕುಡಿಯುವ ನೀರು ಸೌಲಭ್ಯ ಕಲ್ಪಿಸಲು ಗುಣಮಟ್ಟದ ಡಾಂಬರೀಕರಣ ರಸ್ತೆಯನ್ನು ಅಗೆಯಲಾಗಿತ್ತು. ಆದರೆ ರಸ್ತೆ ಆಗಿದ್ರೂ ಕೂಡ ಮಾನ್ವಿ ಪುರಸಭೆ ಮುಖ್ಯಾಧಿಕಾರಿ ಗಂಗಾಧರಪ್ಪ ಅವರು ಡಾಂಬರೀಕರಣ ಮಾಡಿಲ್ಲ, ಸಂಚಾರಕ್ಕೆ ತೊಂದರೆಯಾಗಿದೆ ಅಂತ ಸುದ್ದಿ ಪ್ರಸಾರ ಮಾಡಲಾಗಿತ್ತು. ಸುದ್ದಿಯ ಪರಿಣಾಮಕ್ಕೆ ಮಾನ್ವಿ ಪುರಸಭೆ ಮುಖ್ಯಾಧಿಕಾರಿ ಗಂಗಾಧರಪ್ಪ ಅವರು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚಿಸಿ ಡಾಂಬರೀಕರಣ ಹಾಕಿಸಿದ್ದಾರೆ.
ಅಜಿತ್ ಖಾದ್ರಿ, ಮಾನ್ವಿ ಕ್ಷೇತ್ರದಿಂದ, ಮಾನ್ವಿ ಪಟ್ಟಣದಿಂದ ಮಾತಾಡುತ್ತಿರೋದು. ಮಾನ್ವಿಯಲ್ಲಿ ಕುಡಿಯೋ ನೀರಿಗಾಗಿ ಪೈಪ್ಲೈನ್ ತೋಡಲಾಗಿತ್ತು ಕೋನಾಪುರಪೇಟೆಯಿಂದ ಸಿಮೆಂಟ್ ರೋಡ್ವರೆಗೆ. ಬಟ್ ಪೈಪ್ಲೈನ್ ತೋಡಿದ ನಂತರ ಅದು ಮತ್ತೆ ಮುಚ್ಚಿ ಡಾಂಬರೀಕರಣ ಮಾಡಿದ್ದಿಲ್ಲ. ಅದು ಮಾಧ್ಯಮದವರು ವರದಿ ಮಾಡಿದ ನಂತರ ಚೀಫ್ ಆಫೀಸರ್ ಅವರು ಎಚ್ಚೆತ್ತುಕೊಂಡು ಮತ್ತೆ ಗುತ್ತಿಗೆದಾರರಿಗೆ ಕರೆಸಿ ಈಗ ಡಾಂಬರೀಕರಣ ಮಾಡಿಸ್ತಾ ಇದ್ದಾರೆ. ಆದರೆ ನಾನು ಅಧಿಕಾರಿಗಳಿಗೆ ಹೇಳಲು ಏನು ಇಚ್ಛೆ ಪಡುತ್ತೇನೆ ಅಂದರೆ, ಮಾಧ್ಯಮದಲ್ಲಿ ವರದಿ ಬರೋಕ್ಕಿಂತ ಮೊದಲೇ ಅಧಿಕಾರಿಗಳು ತಮ್ಮ ಕೆಲಸ ತಮ್ಮ ಕರ್ತವ್ಯವನ್ನು ಸರಿಸಾಗಟಾಗಿ ಚೆನ್ನಾಗಿ ಮಾಡಿದರೆ ಮಾಧ್ಯಮದಲ್ಲಿ ನಿಮ್ಮ ಬಗ್ಗೆ ನ್ಯೂಸ್ ಬರೋಂಗಿಲ್ಲ. ಆದರೆ ನೀವು ಮಾಧ್ಯಮದವರು ಎಚ್ಚರಿಕೆ ಕೊಟ್ಟ ಮೇಲೆ, ಸಾರ್ವಜನಿಕರು ನಿಮ್ಮ ವಿರುದ್ಧ ಹೇಳಿಕೆ ಕೊಟ್ಟ ಮೇಲೆ ನೀವು ಕೆಲಸ ಮಾಡಿಸ್ತಾ ಇರೋದು ಇದು ತಪ್ಪು.